ಇವತ್ತು
ತಮ್ಮಯ್ಯ ಅವರೇ ಮಾತಾಡ್ತೀರ.
ವಿಜೇಂದ್ರ, ಕೋವಿಡ್ ಅಲ್ಲಿ ಏನ್ ಮಾಡುದು ಅಂತ ನೀನೇ ನಿನ್ನ ಬಾಯಿನ ನುಡಿಮುತ್ತಿಂದ ಬತ್ತಲ್ಲಪ್ಪ.
ನನ್ನ ನುಡಿಮುತ್ತಿಂದ ಹೇಳಿನಪ್ಪ
ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಈ ಕಡೆನೆ ಬರ್ತಾರೆ ಅವರು.
ನಿನ್ನ ಬಾಯಿನ ನುಡಿಮುತ್ತಲೆಲ್ಲ ಬತ್ತಲ್ಲ ಐತೆ.
ಶಿವಕುಮಾರಣ್ಣ, ನನ್ನ ನುಡಿಮುತ್ತಿಂದ ಹೇಳಿನಪ್ಪ.
ಈಗ ಹೇಳೋರಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಏನ್ ಮಾಡ್ತೀನಿ ಅಂತ.
ನಾ ಹಿಂದೆ ಅಂದೆಲ್ಲ ತಿಳ್ಕೊಂಡಿಲ್ಲಪ್ಪ.
ಹಾ,
ಹಾ, ನನಗೂ ಮಾತಾಡಕ್ ಬರ್ತೈತಿ ಕ್ವಶನು.
ನಿನ್ನ ನುಡಿಮುತ್ತು ನಿನ್ನ
ಹಾ, ಇರ್ಬೋದು, ನೀವು ಬಹಳ ದೊಡ್ಡವರು.
ಪಾರ್ಲಿಮೆಂಟ್ ಚುನಾವಣೆ
ನಾವು ನಾ
ನುಡಿಮುತ್ತಿಂದಾನೇ ಬತ್ತಲ್ಲ.
ಆದ್ಮೇಲೆ ಹೀಗೆ ಬರೋದವರು.
ಆಯ್ತು
ನೀ ನೀ ಏನಪ್ಪಾ ಅಂದ್ರೆ ಏನಪ್ಪಾನೇ ಹೇಳ್ತೀನಿ, ಯಾಕು ಅಂದ್ರೆ ಯಾಕೂನ ಹೇಳ್ತೀನಿ.
ಕೋವಿಡ್ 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 ಇಂದ
ನಾ ಏನು ನಿನಗೆ ಮುಲಾಜಿಗಿಲ್ಲ, ನಾ ಏನು ನಿನ್ನ ಬಳಿ ಬಂದಿಲ್ಲ, ನಾ ಏನು ಎಂದೂ ಬರುವುದಿಲ್ಲ.
ಬರೋ ಅವಶ್ಯಕತೆ ಇಲ್ಲ.
ನಿಮ್ಮ ಅವಶ್ಯಕತೆನೇ ಇಲ್ಲ.
ಆ
ನೀವು ಆ ನಲವತ್ತು ಪರ್ಸೆಂಟ್ ವಿಚಾರನ ಎಷ್ಟು ಕೋಟಿ ಹೊಡೆದವ್ರೆ ಅಂತ ನೀವೇ ಹೇಳಿದ್ರಲ್ಲ, ಅದನ್ನು ಹೇಳು.
ನಾವು ಸೇರ್ಸೋದು ಇಲ್ಲ.
ನೀವು ಬಿ ಬಿ ಎಂ ಪಿದಾಗ ಎಷ್ಟು ಹೊಡಿಲಾಕತ್ತೀರ ಅನ್ನೋದು ಜಗತ್ತಿಗೆ ಗೊತ್ತದ.
ನೀವು ಬಂದ್ರು ನಾವು ಸೇರ್ಸಲ್ಲ.
ಆಯ್ತು, ಈಗ ಮುಂದಕ್ಕೆ ಹೋಗಿ.
ಬಿ ಬಿ ಎಂ ಪಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಯಾರ ಇಡೀ ಜಗತ್ತಿಗೆ ಗೊತ್ತು.
ಈಗ ನೋಡಿ,
ಕಾಂಟ್ರಾಕ್ಟರ್ಗಳು ಉರುಳಾಕೊಳಕತ್ತಾರೆ, ಆತ್ಮಹತ್ಯೆ ಮಾಡ್ಕೊಳಕತ್ತಾರೆ ಬಿ ಬಿ ಎಂ ಪಿ ಕಾಂಟ್ರಾಕ್ಟರ್ಗಳು.
ಅದು ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡ್ತಾರೆ. ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡೋದು ನೀವು.
ಸುಮ್ನ ಸುಳ್ಳು ಆರೋಪ
ಒಬ್ಬ
ಆಯ್ತು,
ಮಾಡಬಾರ್ದು.
ನೀವು ಚೇರ್ ಮೇಲೆ ಕುಂತ ಈ ತರ ಮಾತಾಡಕ್
ಸರ್ಕಾರದ ವಿರುದ್ಧ.
ಕರೆಕ್ಟ್. ಮತ್ತೆ ಮಾತಾ
See, this is not the way to conduct the house.
ಈಗ ಆಸಿಫ್, ಈಗ ಬೇಗ ಮುಗಿಸಿ ಅವರೇ, ಯತ್ನಾಳ್ ಅವರೇ.
ಏನಾರು ರೆಕಾರ್ಡ್ ಇದ್ರೆ ಮಾತಾಡ್ಸಿ.